ನನ್ನ ಹೆಸರು ಡಾಕ್ಟರ್ ಲೋಕೇಶ್ ಅಂತ. ನಾನು ಆರ್ಥೋಪೆಡಿಕ್ ಸರ್ಜನ್ನು. ಇವರು ಡಾಕ್ಟರ್ ಶಾಬಾಜ್ ಅಂತ ಜನರಲ್ ಫಿಸಿಷಿಯನ್ನು. ಇವರು ಡಾಕ್ಟರ್ ಪ್ರವೀಣ್ ಕೆ ಅಂತ ಜನರಲ್ ಡಾಕ್ಟರ್ ಇದ್ದಾರೆ. ಸೊ ನಮ್ಮ ನಾವೇನು ಅಂದರೆ, ಮೊದಲು ನಾವು ಸ್ಪರ್ಶ ಹಾಸ್ಪಿಟ್ಲ್ ಚನ್ನರಾಯಪಟ್ಟಣದಲ್ಲಿ ಮುಂಚೆ ಸ್ಟಾರ್ಟ್ ಮಾಡಿದ್ದು ಆಲ್ಮೋಸ್ಟ್ ಒಂದು ಎಂಟು ಹತ್ತು ವರ್ಷದ ಮುಂಚೆ. ಸೊ ಎಂಟು ಹತ್ತು ವರ್ಷದಿಂದ ನಾವು ಹೇಗೆ ನೋಡ್ಕೊಂಬಂದು ನಮ್ಗೆ ಏನು ಅನಿಸ್ತು, ಚನ್ನರಾಯಪಟ್ಟಣದಲ್ಲಿ ಒಂದು ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಬೇಕಾಗುತ್ತೆ. ಏನು ಅಂದರೆ, ಈಗ ಇಂಡಿವಿಜುವಲ್ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ ಇಟ್ಟರೆ, ಯಾವ್ದಾದ್ರು ಒಂದು ಪೇಷಂಟ್ ಬಂದರೆ ನಾವು ಏನು ಪೂರ್ ಪೂರ್ಣ ಪ್ರಮಾಣದ ಚಿಕಿತ್ಸೆ ಅವ್ರಿಗೆ ಕೊಡೋಕ್ಕಾಗಲ್ಲ. ಸೊ ಏನು ಮಾಡಬೇಕಾಗುತ್ತೆ, ಅವ್ರನ್ನ ಹಾಸನ್ನು, ಬೆಂಗಳೂರು, ಮೈಸೂರು ಆ ಥರ ಯೂಶ್ವಲಿ ಹೋಗ್ತಾ ಇದೆ. ಮತ್ತು ಇನ್ನೊಂದೇನೆಂದರೆ ಟೈಮು ತುಂಬ ಇಂಪಾರ್ಟೆಂಟ್. ಟೈಮು ಸಖತ್ ಇಂಪಾರ್ಟೆಂಟ್. ಯಾಕೆಂದರೆ ಇಂಟ್ಯೂಬೇಷನ್ನು ಅಥವಾ ಬೇರೆ ಹೆಚ್ಚಿನ ಚಿಕಿತ್ಸೆ ಸರಿಯಾದ ಸಮಯ ಸಿಗದೇ ಇದ್ದರೆ ತುಂಬ ಡೆತ್ಗಳಾಗ್ತವೆ. ಸೊ ನಾವು ಈಗ ಎಂಟು ಹತ್ತು ವರ್ಷದಿಂದ ಅದನ್ನು ನೋಡ್ತಾ ಬಂದು, ಮತ್ತು ಚನ್ನರಾಯಪಟ್ಟಣದಲ್ಲಿ ವೆಂಟಿಲೇಟರ್ ವ್ಯವಸ್ಥೆ ಆಗ್ಬೋದು ಅಥವಾ ಹೈಯರ್ ಎಂಡ್ ಚಿಕಿತ್ಸೆಗಳಾಗ್ಬೋದು ಸರಿಯಾಗಿ ಸಿಗ್ತಾ ಇಲ್ಲ. ಸೊ ಈಗ ವೆಂಟಿಲೇಟರ್ ವ್ಯವಸ್ಥೆ ಎಲ್ಲ ಇಲ್ಲೇ ಮಾಡಿದ್ರೆ ನಾವು ನೋಡಿರೋ ಪ್ರಮಾಣದಲ್ಲಿ almost every month minimum three four days just ನಮ್ಮ ಒಂದು ಹಾಸ್ಪಿಟಲಲ್ಲಿ ನಾವು ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ, ಪೇಷಂಟ್ನ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕಾದ್ರೆ ಆಗ್ತಾ ಇರೋದು ಡೆತ್ಗಳು. ಈ ಈ ಇದನ್ನು ಅಟ್ಲೀಸ್ಟು ಒಂದು ಪ್ರಮಾಣದಲ್ಲಿ ತಡಿಬೋದು. ಏನು ಅಂದರೆ, ಈಗ ಚನ್ನರಾಯಪಟ್ಟಣದಲ್ಲಿ ಏನೋ ಒಂದು ವೆಂಟಿಲೇಟರ್ಗೆ ಹಾಕ್ಬೋದು, ಇಂಟ್ಯೂಬೇಷನ್ ಮಾಡಿದ್ರೆ, ಈಗ ನಾವು ಕರೋನಾ ಟೈಮಲ್ಲೂ ನಾವು ಎಷ್ಟೋ ವೆಂಟಿಲೇಟರ್ಗೆ ಹಾಕಿದರೆ ಇನ್ನೂ ಒಂದು ನಾವು ಆ್ಯಕ್ಚುಲಿ ಚನ್ನರಾಯಪಟ್ಟಣದಲ್ಲಿ ಸ್ಪರ್ಶ ಹಾಸ್ಪಿಟ್ಲು ಮತ್ತು ಕೆಲವು ಹಾಸ್ಪಿಟ್ಲ್ಗಳಲ್ಲಿ ಮಾತ್ರ ಕರೋನಾ ಟ್ರೀಟ್ಮೆಂಟ್ ಕೊಟ್ಟರು. ಆ್ಯಕ್ಚುಲಿ ಎಲ್ಲ ಹಾಸ್ಪಿಟ್ಲ್ಗಳಲ್ಲೂ ಕೊಡಲಿಲ್ಲ ನಮಗೆ. ಆ್ಯಕ್ಚುಲಿ ಆಗ ವೆಂಟಿಲೇಟ್ರು ಅಥವಾ ಈ ಥರ ಫೆಸಿಲಿಟಿ ಇರೋ ಹಾಸ್ಪಿಟ್ಲ್ ಇದ್ದಿದ್ರೆ ಇನ್ನೂ ಒಂದು ಪ್ರಮಾಣದಲ್ಲಿ ನಾವು ಜನಗಳನ್ನ ಉಳಿಸ್ಕೊಳ್ಳೋದು ಪ್ರಯತ್ನ ಪಡ್ಬೋದಾಗಿತ್ತು. ಆ ಏನು ನಾವು ಮಾಡಿದ್ವು ಮ್ಯಾಕ್ಸಿಮಮ್ ಪ್ರಯತ್ನ ನಾವು ಪಟ್ಟು ಉಳಿಸೋದಕ್ಕೆ ಶಾಬಾಜ್ ಡಾಕ್ಟ್ರು ಎಲ್ಲ ನಾವು ಪ್ರಯತ್ನ ಪಟ್ಟು ನಮ್ಮ ಹಾಸ್ಪಿಟ್ಲ್ ಇದ್ದಿದ್ದ ಫೆಸಿಲಿಟೀಸ್ಗಳಲ್ಲಿ ಒಂದು ವೇಳೆ ವೆಂಟಿಲೇಟರ್ ಅಥವಾ ಏನಾದರೂ ಹೆಚ್ಚಿನ ಚಿಕಿತ್ಸೆಗಳು ಈ ಥರದ್ದು ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಿದರೆ ನಮಗೆ ಅನಾಸ್ಥಿಷಿಯಾ ಡಾಕ್ಟರ್ಗಳಾಗ್ಬೋದು, I C you care ಆಗ್ಬೋದು, ಎಲ್ಲ ಸಿಕ್ಕಿದರೆ ಉಳಿಸ್ಕೊಳ್ಳೋ ಚಾನ್ಸಸ್ ತುಂಬ ಇತ್ತು. ಸೊ ನಮಗೇನಂದರೆ ಈಗ almost twenty years ten years ಬ್ಯಾಕೆಲ್ಲ ಹೇಗಿತ್ತು ಅಂದರೆ, ಇಂಡಿವಿಜುವಲ್ ಡಾಕ್ಟರ್ಸು ಯಾವುದೋ ಒಂದು ಕ್ಲಿನಿಕ್ಕು ಅಥವಾ ನಾವೇನೋ ಒಂದು ಮಾಡಿಕೊಂಡು ಮಾಡ್ಬೋದಾಗಿತ್ತು. ಈಗ ಹೇಗೆ ಡೆವಲಪ್ ಆಗ್ತಾಯಿದೆ ಸಮಾಜ ಅಂದರೆ ನಮ್ಮ ಅಥವಾ ಹೆಲ್ತ್ ಕೇರ್ ಸಿಸ್ಟಮ್ ಅಂದರೆ ನಮಗೆ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಬೇಕಾಗುತ್ತೆ. ಎಲ್ಲ ಒಂದು ಯಾವ್ದಾದ್ರು ಒಂದು ಆಕ್ಸಿಡೆಂಟ್ ಕೇಸ್ ಬರ್ಬೋದು, ಫಿಸಿಷಿಯನ್ ಬೇಕಾಗ್ತಾರೆ, ಅನಾಸ್ಥಿಷಿಯಾ ಡಾಕ್ಟ್ರು ಬೇಕಾಗ್ತಾರೆ, ಆರ್ಥೋಪೆಡಿಕ್ಸು ಬೇಕಾಗ್ತಾರೆ, ನ್ಯೂರೋ ಸರ್ಜನು ಬೇಕಾಗ್ತಾರೆ. ಎಲ್ಲ ಇದ್ದಾಗ ಪೇಷಂಟು ಅವ್ರನ್ನ ಜೀವಕ್ಕೆ ಅಥವಾ ಅವರ ಹೆಚ್ಚಿನ ಚಿಕಿತ್ಸೆಗೆ ತುಂಬ ಸಹಕಾರ ಆಗುತ್ತೆ. ಈಗ ಏನಾದರೂ ನಾವು ಈ ಇಂಡಿವಿಜುವಲ್ ಚಿಕ್ಕ ಹಾಸ್ಪಿಟ್ಲ್ಗಳಲ್ಲಾಗಿದ್ರೆ ನಮ್ಮ ಪ್ರಯತ್ನ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಬಟ್ ಅದಕ್ಕೆ ತಕ್ಕನಾಗಿ ಮೇ ಇನ್ಸ್ಟ್ರೂಮೆಂಟ್ಸ್ಗಳು ಅಥವಾ ವೆಂಟಿಲೇಟರ್ಗಳು, ಆ್ಯಂಬುಲೆನ್ಸ್ ವ್ಯವಸ್ಥೆ ಅವೆಲ್ಲ ಇರೋದಿಲ್ಲ. ಸೊ ಈ ಪ್ರಮಾಣದ ಈ ಥರ ಟ್ರೀಟ್ಮೆಂಟ್ ಕೊಡೋದಕ್ಕೋಸ್ಕರ ನಾವು ಚನ್ನರಾಯಪಟ್ಟಣದಲ್ಲಿ ಈ ಥರ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಹೇಗೆ ಹಾಸನ್ನು, ಮೈಸೂರು, ಬೆಂಗಳೂರಲ್ಲಿ ಸಿಗ್ತಾ ಇದೆ, ಅದು ನಮ್ಮ ಚನ್ನರಾಯಪಟ್ಟಣದಲ್ಲಿ ಸಿಕ್ಕರೆ ನಮ್ಮ ಚನ್ನರಾಯಪಟ್ಟಣ ಜನಕ್ಕೆ ಸಖತ್ ಹೆಲ್ಪ್ ಆಗುತ್ತೆ ಅಂತ. ಈಗ ಇಂಡಿವಿಜುವಲ್ ಇಂಡಿವಿಜುವಲ್ ನಾವು ಒಂದೊಂದು ಚಿಕ್ಕ ಕ್ಲಿನಿಕ್ಕು, ಚಿಕ್ಕ ಹಾಸ್ಪಿಟ್ಲು, ಇವರೊಬ್ಬರು ಒಂದು ಹಾಸ್ಪಿಟ್ಲು, ನಾನೊಂದು ಹಾಸ್ಪಿಟ್ಲು, ನಾನೊಂದು ಹಾಸ್ಪಿಟ್ಲು ಮಾಡಿಕೊಂಡ್ರೆ ಅದು ಜನಕ್ಕೆ ಅಷ್ಟೊಂದು ಹೆಲ್ಪ್ ಆಗಲ್ಲ. ಈಗ ಎಲ್ಲ ಡಾಕ್ಟರ್ಗಳು ಸೇರಿ ಮಲ್ಟಿ ಡಿಸಿಪ್ಲಿನರಿ ಅನ್ನೋ ಥರ ಮಾಡಿದ್ರೇ ಜನಗಳಿಗೆ ಹೆಲ್ಪ್ ಆಗುತ್ತೆ.
ಸೊ ಅದಕ್ಕೋಸ್ಕರ ಜನಕ್ಕೆ ಹೇಗೆ ಸಹಕಾರ ಆಗುತ್ತೆ ಅನ್ನೋದನ್ನು ಈಗಿನ ಸಿಸ್ಟಮ್, ಹೆಲ್ತ್ ಸಿಸ್ಟಮಲ್ಲಿ ಮಾಡೋಣ ಅಂತ ನಾವೊಂದು ಹೊಸ ಪ್ರಯತ್ನ ಮಾಡ್ತೀವಿ. ಇದಕ್ಕೆ ತಮ್ಮಗಳ ಸಹಕಾರ, ತಮ್ಮ ಇದನ್ನು ಕೊಟ್ಟರೆ ತುಂಬ ಸಹಕಾರ ಆಗುತ್ತೆ. ಹದಿಮೂರನೇ ತಾರೀಕು ನಾವು ಹೊಸ ಸ್ಪರ್ಶ ಲೈಫ್ ಲೈನ್ ಹಾಸ್ಪಿಟ್ಲ್ ಅಂತ ಈ ಥರ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಪ್ಲ್ಯಾನ್ ಇಟ್ಕೊಂಡು ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಇದಕ್ಕೆ ಓಪನಿಂಗಿಗೆ ತಾವು ಆ, ಎಲ್ಲರೂ ದಯಮಾಡಿ ಆಗಮಿಸಿ ಮತ್ತು ತಾಲೂಕಿನ ಜನಗಳೆಲ್ಲ ಆಗಮಿಸಿ ಆ, ನಮ್ಮ ಆಶೀರ್ವಾದ ಮಾಡಬೇಕು ಅಂತ ನಾವು ಇದನ್ನು ಕೇಳ್ಕೊತೀವಿ ದಯಮಾಡಿ. ನಾವು ಮೊದಲು ಈ ಚುಂಚನಗಿರಿ ಕಾಲೇಜ್ ಎದುರುಗಡೆ ಸ್ಪರ್ಶ ಹಾಸ್ಪಿಟಲ್ ಅಂತ ಮಾಡ್ಕೊಂಡಿದ್ದು. ಈಗ government hospital road T V S ಮುಂಭಾಗದಲ್ಲಿ ಒಂದು ನ್ಯೂ ಸ್ಪರ್ಶ ಲೈಫ್ ಲೈನ್ ಅಂತ ಹಾಸ್ಪಿಟ್ಲನ್ನು ಹೊಸದಾಗಿ ಪ್ರಾರಂಭಿಸ್ತಾ ಇದ್ದೀವಿ. ಸೊ ಅಲ್ಲಿಂದ ನಾವು ಅಲ್ಲಿ ಶಿಫ್ಟ್ ಮಾಡ್ತಾ ಇದ್ದೀವಿ. ಇನ್ನು ಪೂರ್ಣ ಪ್ರಮಾಣದಲ್ಲಿ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಶಿಫ್ಟ್ ಆಗುತ್ತೆ.